ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪಾಪಿಯನ್ನ ರಕ್ಷಣೆಗಾಗಿ ಪ್ರಾಣ ನೀಗಿದ ಓ ಯೇಸು ಸ್ವಾಮಿ, ನಿಮಗೆ ವಂದನೆ ಸದಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಶಿಲುಬೆಯ ಹಾದಿ ಆರನೇ ಸ್ಥಳ. ವೀರ ವನಿತೆ ವೆರೋನಿಕಾ ಪ್ರಭು ಯೇಸುವಿನ ಮುಖವನ್ನು ಒರೆಸಿ ಕ್ಷಣಕಾಲ ಸಾಂತ್ವನವನ್ನ, ಉಪಶಮನವನ್ನ ನೀಡುವವಳಾಗಿದ್ದಾಳೆ. ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ, ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಪ್ರವಾದಿ ಯೆಶಾಯನ ಗ್ರಂಥ ಐವತ್ಮೂರನೇ ಅಧ್ಯಾಯ ವಚನ ಎರಡು. ಸರ್ವೇಶ್ವರನ ಮುಂದೆ ಬೆಳೆದನು ಆತ ಸಸಿಯಂತೆ, ಒಣ ನೆಲದೊಳಗೆ ಇಳಿಯುವ ಬೇರಿನಂತೆ. ಆತನ ಮುಖದಲ್ಲಿ ಅಂದ ಚಂದಗಳಾವುವೂ ಇರಲಿಲ್ಲ, ನೋಡಲು ಲಕ್ಷಣವಾದುದು ಏನೂ ಕಾಣಲಿಲ್ಲ. ಪ್ರಭು ಯೇಸು ದೈವತ್ವದ ಮಹಿಮೆ. ಪ್ರಭು ಯೇಸು ದೇವರನ್ನ ಪ್ರಕಟಪಡಿಸಿದವರಾಗಿದ್ದಾರೆ. ಅದೃಶ್ಯ ದೇವರ ಕಣ್ಣಿಗೆ ಕಾಣುವ ಸದೃಶ್ಯ ರೂಪವಾಗಿ ಪ್ರಭು ಯೇಸು ಈ ಲೋಕದಲ್ಲಿ ಜನಿಸಿದರು. ಅವರ ಮುಖ ಎಷ್ಟು ಸೌಂದರ್ಯವು ಮಹಿಮೆಯು ಪ್ರಕಾಶಮಯವಾಗಿತ್ತೆಂದರೆ, ಪ್ರಕಟಣಾ ಗ್ರಂಥ ಒಂದನೇ ಅಧ್ಯಾಯದಲ್ಲಿ ಯೋಹಾನರು ಸ್ವರ್ಗೀಯ ದರ್ಶನವನ್ನ ನೋಡುವಾಗ ಆತನ ಮುಖ ನಡು ಮಧ್ಯಾಹ್ನದ ಸೂರ್ಯನಂತೆ ಮಹಿಮೆಯಿಂದ ಪ್ರಕಾಶಿಸಿತ್ತು. ಆತನ ಕಣ್ಣುಗಳು ಬೆಂಕಿಯಂತೆ, ಬೆಂಕಿಯ ಉಂಡೆಗಳಂತೆ ಪ್ರಜ್ವಲಿಸುತ್ತಿದ್ದವು. ಅದನ್ನು ನೋಡಲು ಸಾಧ್ಯವಾಗದೆ ನಾನು ಸತ್ತವನಂತಾದೆ, ಅವನ ಪಾದಗಳ ಬಳಿ ಬಿದ್ದು ಹೋದೆ. ಅಷ್ಟು ಮಹಿಮೆಯ ರೂಪವುಳ್ಳ ದೇವರು, ಸಾಂ ಅಗಮ್ಯವಾದ ಪ್ರಕಾಶಮಯವಾದ ಜ್ಯೋತಿರ್ಮಯ ಬೆಳಕಿನಲ್ಲಿ ವಾಸ ಮಾಡುವ ದೇವರು. ಆತನನ್ನು ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಒಂದು ಸೂರ್ಯನನ್ನು ನಾವು ಬರಿಗಣ್ಣಿನಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೋಡಲು ಸಾಧ್ಯವೇ? ಆ ನೀತಿಯ ಸೂರ್ಯನಾದ ಪ್ರಭು ಯೇಸುವಿನ ಮುಖ ಅಷ್ಟು ಸೌಂದರ್ಯವು, ಕೃಪೆಯು, ಮಹಿಮೆಯು ಅಭಿಷೇಕಿಸಲ್ಪಟ್ಟ ಮುಖವಾಗಿತ್ತು. ಆದರೆ ಕಲ್ವಾರಿ ಶಿಲುಬೆಯ ಹಾದಿಯ ವೇಳೆಯಲ್ಲಿ, ಆ ಯಾತನೆಯ ಸಮಯದಲ್ಲಿ ಇಡೀ ಪಾಪಗಳು ತನ್ನ ದೇಹದಲ್ಲಿ ಹೊತ್ತುಕೊಂಡ ಕಾರಣ ಅವರ ಮುಖ ವಿಕಾರವಾಗಿತ್ತು, ಕುರೂಪಿಯಾಗಿತ್ತು. ನೋಡಿ, ಈಗ ಕಾಯಿನನನ್ನು ದೇವರು ಸರ್ವೇಶ್ವರನು ಹೇಬೆಲನನ್ನು ಕೊಲ್ಲುವುದಕ್ಕೆ ಮೊದಲು ಅವನಲ್ಲಿ ಕೋಪ, ದ್ವೇಷ, ಅಸೂಯೆ ಉಂಟಾದಾಗ ಇವೆಲ್ಲ ಸೈತಾನನ ಆಯುಧಗಳು. ಕಡು ಕೇಡಿಗನ ಕುವರ ಕಾಯಿನ ಎಂದು ಹೇಳುತ್ತೆ. ಅವನನ್ನು ದೇವರು ಕೇಳುವ ಪ್ರಶ್ನೆ, ಯಾಕೆ ನಿನ್ನ ಮುಖ ಸಿಂಡರಿಸಿಕೊಂಡಿದೆ, ನಿನ್ನ ಮುಖ ಕೋಪದಿಂದ ಉದ್ರೇಕಗೊಂಡಿದೆ, ನಿನ್ನ ಮುಖದಲ್ಲಿ ಲಕ್ಷಣವಾದುದಿಲ್ಲ, ನೀನು ಒಳ್ಳೆಯದನ್ನು ಮಾಡಿದ್ದರೆ ನಿನ್ನ ಮುಖ ಮಹಿಮೆಯಿಂದ ತುಂಬಿಸಲ್ಪಡುತ್ತಿತ್ತು, ನೀನು ಕೆಟ್ಟದನ್ನು ಆಲೋಚನೆ ಮಾಡಿದ ಕಾರಣ ನಿನ್ನ ಮುಖ ಸಿಂಡರಿಸಿಕೊಂಡಿದೆ. Face is the index of your mind ಅನ್ನುವ ರೀತಿಯಲ್ಲಿ ನಮ್ಮ ಮನಸ್ಸಿನ ಭಾವನೆಗಳನ್ನ ಮುಖ ಪ್ರತಿಬಿಂಬಿಸುವಂತದ್ದಾಗಿದೆ. ಅಲ್ಲಿ ಕಾಯಿನನು ನಿಜವಾಗಿಯೂ ತನ್ನ ತಮ್ಮ ಹೇಬೆಲನ ಮೇಲೆ ಕೋಪ, ದ್ವೇಷ, ಅಸೂಯೆ ಇದ್ದ ಕಾರಣ ಅವನ ಮುಖದಲ್ಲಿ ಕುರೂಪತನ ಕಂಡು ಬಂದಿತ್ತು. ಇಲ್ಲಿ ಯೇಸುವಿನ ಮುಖ ವಿಕಾರವಾಗಿತ್ತು. ಮುಳ್ಳಿನ ಕಿರೀಟದಿಂದ ಜಜ್ಜಲ್ಪಟ್ಟ ಶಿರಸ್ಸಿನಿಂದ ಹರಿದು ಬಂದ ಧಾರಾಕಾರವಾದ ರಕ್ತ, ನೆತ್ತಿಗೇರುವ ಸುಡು ಬಿಸಿಲು, ಈ ಎಲ್ಲಾ ಯಾತನೆಗಳ ನಡುವೆ ಜನರ ಕಠಿಣವಾದ ಮಾತುಗಳು. ಆತನನ್ನು ಸಂತೈಸುವವರು ಯಾರೂ ಇಲ್ಲ, ಆತನಿಗೆ ಸಮಾಧಾನ ಪಡಿಸುವವರು ಯಾರೂ ಇಲ್ಲ. ಕಾರಣ ಆತನ ಸುತ್ತಲೂ ಕ್ರೂರವಾದ ಕಠಿಣ ಸಿಪಾಯಿಗಳು ನೆರೆದಿದ್ದರು. ಆದರೂ ಅಂಥ ಸಮಯದಲ್ಲೂ ಒಬ್ಬ ಮಹಿಳೆ, ಒಂದು ಸ್ತ್ರೀ ವಿಶೇಷವಾಗಿ ಈ ಹಾದಿಯಲ್ಲಿ ಸ್ಮರಣೆ ಮಾಡತಕ್ಕದ್ದು. ಆಕೆಯ ಉಲ್ಲೇಖನ ಪವಿತ್ರ ಗ್ರಂಥದಲ್ಲಿ ಇಲ್ಲದಿದ್ದರೂ ಸಹ ಚರಿತ್ರೆಯ ಮೂಲಕ ಅದನ್ನು ನಮ್ಮ ಧರ್ಮಸಭೆ ಕಂಡುಹಿಡಿದು ಆಕೆಯನ್ನ ಗೌರವಿಸುವಂತದ್ದಾಗಿದೆ. ಅಷ್ಟು ಕಠಿಣವಾದ ಸಿಪಾಯಿಗಳು ಯೇಸುವನ್ನ ಸುತ್ತುವರೆದಿದ್ದರು. ಅವರೆಲ್ಲರನ್ನು ಮೀರಿ ಯೇಸುವಿನ ಮುಖ ಬೆವರು, ಮಣ್ಣಿನ ಧೂಳು, ರಕ್ತಸಿಕ್ತವಾಗಿದ್ದ ಮುಖವನ್ನ ತನ್ನ ವಸ್ತ್ರದಿಂದ ಒರೆಸಿ ಆ ಕಣ್ಣೀರನ್ನ, ರಕ್ತದ ಕಣ್ಣೀರನ್ನ ಒರೆಸುವಾಗ ಯೇಸುವಿನ ಮುಖದ ಅಚ್ಚು, ಮುಖದ ಛಾಯೆ ಅವಳ ವಸ್ತ್ರದಲ್ಲಿ ಬಂದಿದೆ. ಇದು ಚರಿತ್ರೆ ನಮಗೆ ತಿಳಿಸುತ್ತದೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಕೀರ್ತನೆ ಮೂವತ್ತ ನಾಲ್ಕು ವಚನ ಐದರಲ್ಲಿ ನೋಡುತ್ತೇವೆ, ಆತನನ್ನು ದೃಷ್ಟಿಸುವವರು ಪ್ರಕಾಶಿಸುವರು, ಅವರ ಮುಖಗಳು ನಾಚಿಕೆ, ಲಜ್ಜೆಗೆ, ಅವಮಾನಕ್ಕೆ ಗುರಿಯಾಗುವುದಿಲ್ಲ. ಯಾಕೆ ಇವತ್ತು ಸಾಲದ ಸಂಕಷ್ಟ, ಆ ಜೀವನದಲ್ಲಿ ನಡೆದ ಕಹಿಯಾದ ಘಟನೆಗಳು ನಮ್ಮನ್ನು ಅವಮಾನದಿಂದ ತಲೆ ತಗ್ಗಿಸಿ, ಮುಖ ತಲೆ ತಗ್ಗಿಸಿ ನಡೆಯುವಂತೆ ಮಾಡಿದೆ. ನಾವು ತಲೆ ಎತ್ತಿ ನಡೆಯುವಂತೆ ನಮ್ಮ ಎಲ್ಲ ಅವಮಾನಗಳನ್ನು, ನಮ್ಮ ಮೇಲೆ ಬಂದಿರುವ ಇಲ್ಲ ಸಲ್ಲದ ಆರೋಪಗಳು, ಸುಳ್ಳು ಆರಾಧ ಆರೋಪಗಳು, ಆಪಾದನೆಗಳು ನಮ್ಮ ಅವಮಾನವನ್ನ ನೀಗಿಸುವುದಕ್ಕಾಗಿ ಆತನು ನಮ್ಮೆಲ್ಲ ಅವಮಾನವನ್ನು ಆತನ ಮುಖದ ಮೇಲೆ ಹೊತ್ತುಕೊಂಡನು. ಆತನ ಮುಖ ಅವಮಾನಕರವಾಗಿತ್ತು ಎಂದು ಪವಿತ್ರ ಗ್ರಂಥ ಹೇಳುತ್ತೆ. ನೋಡಲು ಅಂದಚಂದಗಳಾವುವು ಕಾಣಲಿಲ್ಲ. ಆ ವ್ಯಭಿಚಾರಿ ಸ್ತ್ರೀ ಆ ಜನರ ಕೈಗೆ ಸಿಕ್ಕಿ ಬಿದ್ದಾಗ ಜನರೆಲ್ಲರೂ ಕಲ್ಲೆಸೆದು ಕೊಲ್ಲಲು ಸಿದ್ಧರಾಗಿದ್ದರು. ಯೇಸು ಆಕೆ ತಲೆ ತಗ್ಗಿಸಿ ನಿಂತಿದ್ದಳು. ಅವಮಾನ, ನಾನು ತಪ್ಪು ಮಾಡಿ ಜನರ ಕೈಗೆ ಸಿಕ್ಕಿಬಿಟ್ಟೆ, ನನಗೆ ಕ್ಷಮೆ ಇಲ್ಲವೇ ಎಂಬುದಾಗಿ. ಆದರೆ ಅಲ್ಲಿ ನೋಡ್ತೆ, ಯೇಸು ಸಹ ತಲೆ ತಗ್ಗಿಸಿ ನೆಲದ ಮೇಲೆ ಬರೆಯುತ್ತಿದ್ದರು. ಮಗಳೇ, ನಾನು ನಿನ್ನನ್ನು ಶಿಕ್ಷಿಸುವುದಿಲ್ಲ, ಸಮಾಧಾನದಿಂದ ಹೋಗು. ಆಕೆಯ ಪಾಪವನ್ನು ಸಹ, ಆಕೆಗೆ ಬಂದ ನಿಂದೆ ಅವಮಾನವನ್ನು ಸಹ ಯೇಸು ತನ್ನ ಮುಖದಲ್ಲಿ ತೆಗೆದುಕೊಂಡ ಕಾರಣ ಯೇಸುವು ಸಹ ತಲೆ ಬಗ್ಗಿಸಿ ಅಲ್ಲಿ ಬರೆಯುತ್ತಿದ್ದುದನ್ನು ನಾವು ನೋಡುತ್ತೇವೆ. ಆದ್ದರಿಂದ ಧೈರ್ಯದಿಂದಿರೋಣ. ಆತನನ್ನು ದೃಷ್ಟಿಸುವವರು ಪ್ರಕಾಶಿಸುವರು. ದೇವರು ನಮ್ಮನ್ನು ಸೃಷ್ಟಿಸುವುದು ಸುಂದರವಾಗಿ, ಆರೋಗ್ಯಕರವಾಗಿ, ಸುಕ್ಷೇಮಕರವಾಗಿ. ಪಾಪ, ಪಾಪದ ಶಕ್ತಿ ಸೈತಾನ ನಮ್ಮನ್ನ ಕುರೂಪಿಯನ್ನಾಗಿ ಮಾಡುತ್ತದೆ. ಆದಾಮನು ಪಾಪ ಮಾಡಿದಾಗ ದೇವರನ್ನ ಮುಖಾಮುಖಿಯಾಗಿ ಸಂಧಿಸಲು ಸಾಧ್ಯವಾಗಲಿಲ್ಲ. ಹೋಗಿ ಮರದ ಸಂದಿಯಲ್ಲಿ ಬಚ್ಚಿಟ್ಟುಕೊಂಡ. ಆದಾಮನೇ, ನೀನು ಎಲ್ಲಿದ್ದಿ ಎಂದು ಆತನನ್ನ ದೇವರು ಹುಡುಕಿಕೊಂಡು ಬಂದರು. ಇವತ್ತು ನಾವು ಪಾಪದ ನಿಮಿತ್ತ ಅವಮಾನದಿಂದ ಕುಗ್ಗಿ ಹೋಗಿರಬಹುದು. ಆದರೆ ಮಗನೇ, ಮಗಳೇ, ಯೇಸುವಿನ ಕಡೆ ನಿನ್ನ ಮುಖವನ್ನು ಎತ್ತು, ಆತನನ್ನು ದೃಷ್ಟಿಸು, ಆತನಲ್ಲಿ ವಿಶ್ವಾಸಿಸು. ಆತನು ನಿನ್ನ ಅವಮಾನವನ್ನ ಮಹಿಮೆಯಾಗಿ ಮಾರ್ಪಡಿಸಲು ಶಕ್ತರಾಗಿದ್ದಾರೆ. ಕರ್ತರಾದ ಯೇಸುವೇ, ಈ ಸಮಯದಲ್ಲಿ ವಿಶೇಷವಾಗಿ ಎಲ್ಲ ವ್ಯಭಿಚಾರಿ ವ್ಯಭಿಚಾರದ ಪಾಪದಲ್ಲಿರುವ ಹೆಣ್ಣು ಮಕ್ಕಳು, ಗಂಡು ಮಕ್ಕಳಿಗಾಗಿ ಸಮರ್ಪಣೆ ಮಾಡುತ್ತೇವೆ. ಆ ವ್ಯಭಿಚಾರದ ಪಾಪದಿಂದ ಅವರು ಅವಮಾನದಿಂದ ಕುಗ್ಗಿ ಹೋಗಿರಬಹುದು. ಈ ಪಾಪದಿಂದ ನನ್ನ ಹೆಸರು ಹಾಳಾಗಿದೆ, ಈ ಪಾಪದಿಂದ ನನ್ನ ಕುಟುಂಬ ಹಾಳಾಗಿದೆ, ಈ ಪಾಪದ ಜೀವನ ನನ್ನನ್ನು ನಾಶ ಮಾಡುತ್ತಿದೆ ಎಂದು ಕುಗ್ಗಿ ಹೋಗಿರಬಹುದು. ಆ ವ್ಯಭಿಚಾರಿ ಸ್ತ್ರೀ ತಲೆ ತಗ್ಗಿಸಿದಾಗ ಅವಳು ತಲೆ ಎತ್ತಿ ನಡೆಯುವಂತೆ ಮಾಡಿದ ಪ್ರಭು ನಮ್ಮ ಮಧ್ಯದಲ್ಲಿ ಇದ್ದಾರೆ. ನಾವು ನಿಂದೆಗೆ, ಅವಮಾನಕ್ಕೆ ಗುರಿಯಾಗಬಾರದೆಂದೇ ಪ್ರಭು ಯೇಸು ನಮ್ಮೆಲ್ಲ ಅವಮಾನಗಳನ್ನು ಆತನು ಹೊತ್ತುಕೊಂಡನು. ಯೆಶಾಯ ಅರವತ್ತೊಂದು ವಚನ ಏಳರಲ್ಲಿ, ನೀನು ಅವಮಾನ ಪಟ್ಟ ಸ್ಥಳದಲ್ಲಿಯೇ ಸರ್ವಶಕ್ತನಾದ ದೇವರು ನಿನ್ನನ್ನು ಎರಡು ಪಟ್ಟು ಮಹಿಮೆಯ ಪಾತ್ರೆಯನ್ನಾಗಿ ನಿಲ್ಲಿಸಲು ಶಕ್ತರಾಗಿದ್ದಾರೆ. ತಿಪ್ಪೆಯಲ್ಲಿ ಧೂಳಿನಲ್ಲಿ ಬಿದ್ದಿರುವ ದರಿದ್ರರನ್ನು ತೆಗೆದು ಮಹಿಮೆಯ ಸಿಂಹಾಸನದಲ್ಲಿ ಕುಳ್ಳಿರಿಸಲು ಶಕ್ತನಾದ ದೇವರು. ಅಂದು ವೀರ ವನಿತೆ ವೆರೋನಿಕಳು ಧೈರ್ಯದಿಂದ ಯೇಸುವಿನ ಮುಖವನ್ನ ಒರೆಸಿ ಸಾಂತ್ವನವನ್ನ ನೀಡಿದ ರೀತಿಯಲ್ಲಿ ಇಂದು ನಮ್ಮಲ್ಲಿ ಪವಿತ್ರಾತ್ಮರು, ಧೈರ್ಯದ ಆತ್ಮರು ನಮ್ಮಲ್ಲಿ ಕಾರ್ಯ ಮಾಡಲಿ. ಕಷ್ಟದಲ್ಲಿ, ನಷ್ಟದಲ್ಲಿ, ಅವಮಾನದಲ್ಲಿ, ರೋಗಾವಸ್ಥೆಯಲ್ಲಿ ಕುಗ್ಗಿ ಹೋಗಿರುವ ವ್ಯಕ್ತಿಗಳನ್ನ ಸಂತೈಸಿ ಅವರ ಜೀವನದಲ್ಲಿ ನಾವು ಉಪ್ಪಾಗಿ, ಬೆಳಕಾಗಿ, ಮತ್ತೊಬ್ಬ ಯೇಸುವಾಗಿ ಅವರ ಜೀವನದಲ್ಲಿ ಕಾರ್ಯ ಮಾಡುವ ಅಭಿಷೇಕ ನಮ್ಮೊಬ್ಬೊಬ್ಬರಿಗೆ ಲಭಿಸಲಿ. ಪರರಿಗೆ ತೀರ್ಪು ಮಾಡದೆ ಪರರ ತಪ್ಪುಗಳನ್ನು ಕ್ಷಮಿಸಿ ನಾವು ದೇವರ ಆಶೀರ್ವಾದಕ್ಕೆ ಬಾಧ್ಯಸ್ಥರಾಗುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. ನಮ್ಮ ಮೇಲೆ ದಯತೋರಿ ಸ್ವಾಮಿ, ನಮ್ಮ ಮೇಲೆ ದಯತೋರಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ತಂದೆ ದೇವರ ಆಶೀರ್ವಾದ, ಪ್ರಭು ಕ್ರಿಸ್ತರ ಶಾಂತಿ ಸಮಾಧಾನ, ಪವಿತ್ರಾತ್ಮರ ಪ್ರೀತಿ, ಶಾಂತಿ ಸಮಾಧಾನ, ಅನ್ಯೋನ್ಯತೆ ನಮ್ಮ ಹೃನ್ಮನಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ ಆಳ್ವಿಕೆ ಮಾಡಲಿ. ಆಮೇನ್.